ವಿರುದ್ಧ ಕೋರ್ಟ್ ಮೆಟ್ಟಿಲೇರೋದಕ್ಕೆ ಮುಂದಾದ ಬಿಜೆಪಿ ಮುಂದಿನ ವಾರ high court ಗೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದೆ. GBA ಹೆಸರಿನಲ್ಲಿ ಬೆಂಗಳೂರಿನನ್ನ ಸರ್ಕಾರ ಹೋಳು ಮಾಡುವುದಕ್ಕೆ ಹೊರಟಿದೆ. 5 ಭಾಗ ಮಾಡುವ ಮೂಲಕ ಬೆಂಗಳೂರಿನ ಸಮಗ್ರತೆ ಹಾಳು ಮಾಡ್ತಾ ಇದೆ. ಈ ಹಿಂದೆ ಇಂತಹ ಪ್ರಯತ್ನ ಮಾಡಿ ಮುಂಬೈ ಪಾಲಿಕೆ ಸೋತಿದೆ. ಸೋತ ಮಾಡೆಲ್ ಮುಂದಿಟ್ಟು ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಹೊರಟಿದೆ. ಕೆಂಪೇಗೌಡರ ಬೆಂಗಳೂರಿಗೆ ಕಾಂಗ್ರೆಸ್ ದ್ರೋಹ ಬಗಿತಾ ಇದೆ. ಆಡಳಿತಾತ್ಮಕವಾಗಿ, ಪ್ರಜಾಸತ್ತಾತ್ಮಕವಾಗಿ ಈ ನಿರ್ಧಾರ ನ್ಯಾಯಸಮ್ಮತ ಅಲ್ಲ. ಹೀಗಾಗಿ ಇದರ ವಿರುದ್ಧ ಹೋರಾಟ ಮಾಡೋದಕ್ಕೆ ಬಿಜೆಪಿ ತಯಾರಿಯನ್ನ ಮಾಡ್ಕೊಳ್ತಾ ಇದೆ. ಮುಂಗಾರು ಅಧಿವೇಶನದಲ್ಲೂ ಈ ವಿಚಾರದಲ್ಲಿ ಹೋರಾಟಕ್ಕೆ ಅಂತ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ಪ್ರತಿಪಕ್ಷ ನಾಯಕ ಅಶೋಕ್ ಅವರ ನೇತೃತ್ವದಲ್ಲಿ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದೆ. ನೋಡಿ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೇನೆ greater bengaluru greater bengaluru ಅಂತ ಹೇಳೋದಕ್ಕೆ ಶುರು ಮಾಡಿದ್ರು. ಕಾರಣ ಏನು ಅಂತ ಅವ್ರು ಹೇಳಿದ್ದು ಅಂದರೆ, ಆಡಳಿತಾತ್ಮಕವಾಗಿ ನಾವು ಗ್ರೇಟರ್ ಬೆಂಗಳೂರನ್ನು ಮಾಡಬೇಕಾಗತ್ತೆ, ಅಂದರೆ ಡಿವೈಡ್ ಮಾಡ್ಕೊಳ್ಬೇಕಾಗತ್ತೆ, ವಿಂಗಡಣೆ ಮಾಡ್ಕೊಳ್ಬೇಕಾಗತ್ತೆ. ಆಗ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ಹೆಚ್ಚಿನ ಒತ್ತನ್ನು ನೀಡ್ಬೋದು. ನಾವು ಸಮಗ್ರವಾಗಿ ಬೆಂಗಳೂರು ಇತ್ತು ಅಂತಂದರೆ ಅಭಿವೃದ್ಧಿಯಲ್ಲಿ ಕೊಂಚ ಮಟ್ಟಿಗೆ ಹಿನ್ನಡೆ ಆಗತ್ತೆ, ಕುಂಠಿತ ಆಗತ್ತೆ ಅಂತ. ಸೊ ಆ ಕಾರಣಕ್ಕಾಗಿ ನಾವು ಗ್ರೇಟರ್ ಬೆಂಗಳೂರನ್ನು ಮಾಡಿಯೇ ತೀರ್ತೀವಿ ಅಂತ ಕಾಂಗ್ರೆಸ್ನವರು ನಿರ್ಧರಿಸಿಬಿಟ್ರು. ಆದರೆ ಬಿಜೆಪಿಗರು ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರೋದು. ಇದೀಗ ಕೋರ್ಟ್ ಮೆಟ್ಟಿಲೇರೋದಕ್ಕೂ ಕೂಡ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಮುಂದಿನ ವಾರ high court ಗೆ ಅರ್ಜಿಯನ್ನು ಸಲ್ಲಿಸೋದಕ್ಕೂ ಕೂಡ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. GBA ಹೆಸರಿನಲ್ಲಿ ಬೆಂಗಳೂರನ್ನು ಹೋಳ್ ಮಾಡ್ತಾ ಇದ್ದಾರೆ ಇವರು. ರಿಯಲ್ ಎಸ್ಟೇಟ್ ಮಾಫಿಯಾಗೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದಾರೆ. ಇದರಲ್ಲಿ ಅಭಿವೃದ್ಧಿ ಕಾರ್ಯ ಅನ್ನೋದು ಏನೂ ಇಲ್ಲ. ಈ ಹಿಂದೆ ಇದೇ ರೀತಿಯಾದಂಥ ಮಾಡೆಲ್ಗಳನ್ನು ಬೇರೆ ಕಡೆ ಮಾಡಿ ಸೋತಿದ್ದಾರೆ. ಆ ಸೋತಂಥ ಮಾಡೆಲ್ಗಳನ್ನು ಇಲ್ಲಿ ಯಾಕೆ ಮಾಡಬೇಕು ಅನ್ನೋದು ಬಿಜೆಪಿಗರ ಪ್ರಶ್ನೆ ಆಗಿದೆ. ಹಾಗಾಗಿ ಮುಂದಿನ ವಾರ ಹೋರಾಟಕ್ಕೂ ಕೂಡ ನಿರ್ಧರಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ನವರು ಏನು ಪ್ರತಿಕ್ರಿಯೆ ಕೊಡ್ತಾರೆ ಅನ್ನೋದು ಇಲ್ಲಿ ಇಂಪಾರ್ಟೆಂಟ್ ಆಗತ್ತೆ. DK Shivakumar ಅವರು ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ನಂತರವಂತೂ greater bengaluru greater bengaluru ಅಂತ ಹೇಳ್ತಾನೆ ಇದ್ರು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಈ ಗ್ರೇಟರ್ ಬೆಂಗಳೂರು ವಿಚಾರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಜಟಾಪಟಿ ನಡೀತಾ ಇದೆ. ಬಿಜೆಪಿ ಇದೀಗ ಕಾನೂನು ಹೋರಾಟಕ್ಕೆ ಮುಂದಾಗ್ತಾ ಇರೋದು. ಸೊ ಈ ಕಾನೂನು ಹೋರಾಟ ಮಾಡಲಿಕ್ಕೆ ಹೇಗೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಏನೆಲ್ಲ ರೂಪುರೇಷೆ ಮಾಡ್ಕೊಂಡಿದ್ದಾರೆ?
ನೀತಿ, ಬಿಬಿಎಂಪಿಯನ್ನ ಗ್ರೇಟರ್ ಬೆಂಗಳೂರಾಗಿ ಬದಲಾಯಿಸಿದಂತಹ ಕಾಂಗ್ರೆಸ್ ಸರ್ಕಾರದ ನಿಲುವಿನ ವಿರುದ್ಧ ಬಿಜೆಪಿ ಹೋರಾಟಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದೆ. ಮುಂದಿನ ವಾರದಲ್ಲಿ ಕೋರ್ಟ್ ಮೆಟ್ಟಿಲೇರುವ ಮುಖಾಂತರ ಕಾನೂನಾತ್ಮಕವಾಗಿ ಈ ನಿರ್ಧಾರವನ್ನು ಪ್ರಶ್ನಿಸುವಂತಹ ಯೋಚನೆಯನ್ನ ಮಾಡಿಕೊಂಡಿದೆ. ಈಗಿರುವಂತಹ ಬೆಂಗಳೂರಿನಲ್ಲಿ ಅಭಿವೃದ್ಧಿಯ ದೃಷ್ಟಿಯಿಂದ ಹೋಳು ಮಾಡುವುದು ಸರಿಯಲ್ಲ. 5 ವಿಭಾಗಗಳನ್ನಾಗಿ ಮಾಡುವ ಮುಖಾಂತರ ಆಡಳಿತ ವಿಕೇಂದ್ರೀಕರಣವನ್ನ ಮಾಡಿ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ತೇವೆ ಅನ್ನುವಂತ ಮಾತನ್ನ ರಾಜ್ಯ ಸರ್ಕಾರ ಹೇಳ್ಕೊಳ್ತಾ ಇದೆ. ಬೆಂಗಳೂರಿನ ನಗರಾಭಿವೃದ್ಧಿ ಸಚಿವರು ಕೂಡ ಇದನ್ನ ಹೇಳ್ತಿದ್ದಾರೆ. ಆದರೆ ಪಾಲಿಕೆಯನ್ನ ಹೋಳು ಮಾಡುವುದರಿಂದಾಗಿ ಅಥವಾ ಅಧಿಕಾರದ ವರ್ಗವನ್ನ ಜಾಸ್ತಿ ಮಾಡೋದ್ರಿಂದಾಗಿ ಪಾಲಿಕೆ ಬೆಳವಣಿಗೆ ಸಾಧ್ಯ ಆಗೋದಿಲ್ಲ.
ಕೇವಲ ಬದಲಾವಣೆಯನ್ನ ಘೋಷಣೆ ಮಾಡೋದಷ್ಟು ಸಾಧ್ಯವಲ್ಲ, ಹಣಕಾಸಿನ ಕೇಂದ್ರೀಕರಣವನ್ನು ಕೂಡ ಮಾಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನೋಡಿದಾಗ ಪಾಲಿಕೆ ವಿಕೇಂದ್ರೀಕರಣ ಆದ ಬಳಿಕ ಯಾವ್ಯಾವ ಪಾಲಿಕೆ ವ್ಯಾಪ್ತಿಯಲ್ಲಿ ಯಾವ್ಯಾವ ಪ್ರದೇಶಗಳು ಬರ್ತವೆ, ಅಲ್ಲಿನ ಆರ್ಥಿಕ ಕ್ರೋಢೀಕರಣ ಆ ಭಾಗಕ್ಕೆ ಮಾತ್ರ ಬಳಕೆಗೆ ಸಾಲಬೇಕಾಗತ್ತೆ. ಹಾಗಾದಲ್ಲಿ ಉಳಿದಂತಹ ಬೆಂಗಳೂರಿನ ಉಳಿದ ಭಾಗಗಳಿಗೆ ಕಷ್ಟ ಆಗುತ್ತೆ. ಉದಾಹರಣೆ ಹೇಳೋದಾದ್ರೆ, ಈಗ IT BT ಕಂಪನಿಗಳಿರುವಂತಹ ಮಹದೇವಪುರ, KR ಪುರಂನ ವ್ಯಾಪ್ತಿಯಲ್ಲಿರುವಂತಹ ಜಾಗಗಳಲ್ಲಿ, ಹೂಡಿ ವಿಭಾಗದಲ್ಲಿ ಆರ್ಥಿಕ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಉಳಿದಂತೆ ಬೆಂಗಳೂರು ಉತ್ತರ ಭಾಗದಲ್ಲಿ ಈ ಪ್ರಮಾಣ ಕಮ್ಮಿ ಆಗುತ್ತೆ. ಹೀಗಾಗಿ ಇಂತಹ ಆರ್ಥಿಕ ಅಸಮತೋಲನವನ್ನು ತಡೆಯುವುದಕ್ಕೋಸ್ಕರಲೇ ಬಿಬಿಎಂಪಿ ಅನ್ನುವಂಥ ಕೇಂದ್ರೀಕೃತ ಸಂಸ್ಥೆಯನ್ನ ಮಾಡಿ ಅಧಿಕಾರಿಗಳನ್ನ ಹೊರತುಪಡಿಸಿ ಜನಪ್ರತಿನಿಧಿಗಳಿಂದ ಆಡಳಿತ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಿಬಿಎಂಪಿ ರಚನೆ ಮಾಡಲಾಗಿತ್ತು. ಆದ್ರೆ ಈಗ ಅವೆಲ್ಲವನ್ನ ಗಾಳಿಗೆ ತೂರುವಂತಹ ಪ್ರಕ್ರಿಯೆಯನ್ನ ಮಾಡ್ತಿರುವಂತಹ ಕಾಂಗ್ರೆಸ್ ಮತ್ತೆ ಅಧಿಕಾರಿಗಳ ಕೈಗೆ ಆಡಳಿತವನ್ನು ಕೊಡ್ಲಿಕ್ಕೆ ಹೋಗ್ತಾ ಇದೆ. ಅಧಿಕಾರಿಗಳು ಎಷ್ಟರ ಮಟ್ಟಿಗೆ ಆಡಳಿತ ಮಾಡ್ತಾರೆ ಅನ್ನೋ ಒಂದು ಪ್ರಶ್ನೆ ಆಗುತ್ತೆ. ಜೊತೆಗೆ ಜನಪ್ರತಿನಿಧಿಗಳ ಆಯ್ಕೆ ಎಷ್ಟು ಸಿಂಧುತ್ವ ಅನ್ನುವಂಥ ಪ್ರಶ್ನೆಯನ್ನು ಕೂಡ ಹುಟ್ಟಿಸುತ್ತೆ. ಹೀಗೆ ಕಾನೂನು ಮತ್ತು ಆಡಳಿತಾತ್ಮಕವಾಗಿ ಎರಡರಲ್ಲೂ ಕೂಡ ಬಿಬಿಎಂಪಿಯನ್ನ GBA ಮಾಡೋದ್ರಿಂದಾಗಿ ಯಾವುದೇ ಬದಲಾವಣೆಗಳು ಕಾಣೋದಿಲ್ಲ. ಇದು ಕೇವಲ ಬೆಂಗಳೂರು ವ್ಯಾಪ್ತಿಯಲ್ಲಿ ಭೂಮಿಯ ಬೆಲೆ ನಿಗದಿಗಷ್ಟೇ, ರಿಯಲ್ ಎಸ್ಟೇಟ್ ವ್ಯವಸ್ಥೆಯನ್ನ ಎಚ್ಚರಿಸುವುದಕ್ಕಷ್ಟೇ ಬಿಟ್ಟರೆ ಬೇರೆ ಯಾವುದೇ ಲಾಭ ಆಗೋದಿಲ್ಲ. ಹೀಗಾಗಿ ಕೆಂಪೇಗೌಡರ ಬೆಂಗಳೂರನ್ನ ಯಾವುದೇ ಕಾರಣಕ್ಕೂ ಒಡೆಯುವುದಕ್ಕೆ ಬಿಡುವುದಿಲ್ಲ. ಈ ವಿಚಾರದ ವಿರುದ್ಧ ನಾವು ಹೋರಾಟವನ್ನ ಮಾಡ್ತೇವೆ ಅನ್ನುವಂಥ ಮಾತನ್ನ ಬಿಜೆಪಿ ನಾಯಕರು ಹೇಳ್ಕೊಂಡಿದ್ದಾರೆ. ನಿನ್ನೆ ಈ ಸಂಬಂಧಪಟ್ಟ ಹಾಗೆ ಒಂದು ಸಭೆಯನ್ನ ಕೂಡ ಮಾಡಿದ್ದಾರೆ. ಮುಂದಿನ ವಾರ ಕೋರ್ಟ್ ಮೆಟ್ಟಿಲೇರುವ ಮುಖಾಂತರ ಕಾನೂನಾತ್ಮಕವಾಗಿ ಹೋರಾಟ ಮಾಡಿ ಅಲ್ಲಿ ಗೆಲುವು ಸಾಧಿಸಿ ಮತ್ತೆ ಬಿಬಿಎಂಪಿಯನ್ನೇ ಮರುನಾಮಕರಣ ಮಾಡಿಕೊಂಡು ಅಥವಾ ಸ್ಥಾಪನೆ ಮಾಡಿಕೊಂಡು ಹೋಗುವಂತ ಯೋಚನೆಯನ್ನ ಬಿಜೆಪಿ ಮಾಡ್ತಾ ಇದೆ ರೀತಿ.
ಓಕೆ, thank you Rakesh ತಮ್ಮ ಡೀಟೇಲ್ಸ್ಗಾಗಿ.